ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಧಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಜಲದೇಷ್ಟನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಭಜೇ. ನಿನ್ನೆ ದಿವಸ ಪ್ರಾರಂಭದ ಪಲ್ಲವಿಯನ್ನ ನಾವು ನೋಡಿದ್ದೇವೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalavidu baldudake. ಅದರ ಅರ್ಥವನ್ನ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಇನ್ನೂ ಒಂದು ಅರ್ಥವನ್ನ ಗುರುಶ್ರೀಶ ವಿಠಲರ ವ್ಯಾಖ್ಯಾನದಲ್ಲಿ ತೋರಿಸ್ತಾರೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ, ಭಗವಂತನ ಗುಣಗಳನ್ನ ಬ್ರಹ್ಮಾದಿ ದೇವತೆಗಳು ಲಕ್ಷ್ಮೀ ದೇವಿನೇ ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಅಂಥದ್ರಲ್ಲಿ ಭಗವಂತನನ್ನ ಗುಣಗಳನ್ನು ತಿಳಿಯೋದು ಹೇಗೆ ಅಂತ ಕೇಳಿದರೆ ಅದಕ್ಕೆ ಶಾಸ್ತ್ರ ಹೇಳ್ತು, ನಿಯತ ಗುರುಗಳ ದ್ವಾರ ಆ ಭಗವಂತನ ನಿರ್ಮಲವಾಗಿರುವಂತಹ ಗುಣಗಳನ್ನ ತಿಳಿಯೋದು ಬಿಟ್ರೆ ಬೇರೆ ಮಾರ್ಗವೇ ಇಲ್ಲ ಮೋಕ್ಷಕ್ಕೆ. ನಾನ್ಯಃ ಪಂಥ ಅಯನಾಯ ವಿದ್ಯತೆ. ನಮಗೆ ವೇದ ಉಪನಿಷತ್ತು ಕೊಡುವಂತಹ ಸಂದೇಶ, ಮೋಕ್ಷಕ್ಕೆ ಬೇರೆ ದಾರಿನೇ ಇಲ್ಲ, ಭಗವಂತನನ್ನ ತಿಳಿಯೋದೇ ಮೋಕ್ಷಕ್ಕೆ ದಾರಿಯಾಗಿರುವಂಥದ್ದು. ಗುಣಗಳ ಗಣಿಯಾಗಿರುವಂತಹ ಕರುಣಾ ಸಮುದ್ರನಾಗಿರುವಂತಹ ಆ ಭಗವಂತನನ್ನ ಯಥಾರ್ಥವಾಗಿ ತಿಳಿಯೋದಿದೆ ಅಲ್ಲ, ಅದು ವೈಕುಂಠಕ್ಕೆ ಹೋಗಲಿಕ್ಕೆ ಸಾಧನಭೂತವಾಗಿರುವಂಥದ್ದು. ಗುರುಗಳ ಉಪದೇಶ ದ್ವಾರ ಆ ಭಗವಂತನನ್ನ ತಿಳಿಯಬಹುದು ಅಂತ ಆ ವಿವರಣೆಯನ್ನ ನೀಡ್ತಾ ಇದ್ದಾರೆ. ಇನ್ನು ಮೊದಲನೇ ಪದ್ಯವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಮೊದಲನೇ ಪದ್ಯದಲ್ಲಿ ಹೇಳ್ತಾರೆ, ಸುಚಿತ ಕರ್ಮಗಳಾಚರಿಸುತ್ತ ಬಲು ನೀಚರಲ್ಲಿಗೆ ಪೋಗಿಯಾಚಿಸದೆ ಕೇಚರವಾಹ ಚರಾಚರ ಬಂಧಕ ಮೋಚಕನನು ಯೋಚಿಸುತ್ತಿಪ್ಪುದೇ phalavidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalavidu baldudake. ಸೋಚಿತ ಕರ್ಮಗಳಾಚರಿಸುತ್ತ ಬಲು ನೀಚರಲ್ಲಿಗೆ ಪೊಗಿಯಾಚಿಸದೆ. jaganathadasru ಬಹಳ ಸುಂದರವಾಗಿ ಇದಕ್ಕೆ ವ್ಯಾಖ್ಯಾನವನ್ನ ಸಂಕರ್ಷಣ ಒಡೆಯರು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಸೋಚಿತ ಕರ್ಮ ಅಂದ್ರೆ ಏನು? ಅದಕ್ಕೆ ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ, ಸ್ವ ಉಚಿತವಾದ ಕರ್ಮ. ಎಲ್ಲರಿಗೂ ಅವರದೇ ಆದ ಕರ್ಮಗಳನ್ನ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಪುರಾಣಗಳಲ್ಲಿ, ಶ್ರುತಿಗಳಲ್ಲಿ, ಸ್ಮೃತಿಗಳಲ್ಲಿ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. ಉದಾಹರಣೆಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಹೀಗೆಲ್ಲರಿಗೂ ಅವರದೇ ಆದ ಕರ್ಮಗಳಿದ್ದಾವೆ, ಅವರದೇ ಆದ ಕರ್ತವ್ಯಗಳಿದ್ದಾವೆ. ಆ ಕರ್ಮಗಳನ್ನ ಮಾಡಬೇಕು. ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ, ಸಾಧಕ ಜೀವಿಗೆ ಬೇಕಾಗಿರುವಂತಹ ಸಾಧನೆಯ ಮಜಲು, ಸಾಧನೆಯ ಮೆಟ್ಟಿಲು ಭಗವಂತನನ್ನ ಅರಿಲಿಕ್ಕೆ ಮೊದಲನೇ ಕೆಲಸ ಏನು? ಸ್ವ ಉಚಿತವಾದ ಕರ್ಮಗಳನ್ನ ಆಚರಣೆ ಮಾಡುವಂಥದ್ದು. ಇವತ್ತೇನಾಗಿದೆ ಅಂದ್ರೆ, ಗ್ರಂಥಗಳ ಅಧ್ಯಯನ ಮಾಡೋರು ಬೇಕಾದಷ್ಟು ಜನ ಸಿಗ್ತಾರೆ, ಉಪನ್ಯಾಸ ಮಾಡೋರು ಸಿಗ್ತಾರೆ, ಚೆನ್ನಾಗಿ ಓದ್ದವರು ಸಿಗ್ತಾರೆ. ಆದರೆ ಆಚರಣೆ ಮಾಡುವಂಥವ್ರು ಬಹಳ ಬೆರಳೆಣಿಕೆ. ಆಚರಣೆ ಮಾಡೋದಿಲ್ಲೇ ಇಲ್ಲ, ಸದಾಚಾರ ಇಲ್ಲ. ತಲೆಯಲ್ಲಿ ಬೇಕಾದಷ್ಟು ಗ್ರಂಥ ಇದೆ. ಅದಕ್ಕೆ ಜಗನ್ನಾಥ ದಾಸ್ ಹೇಳಿದ್ರು, ಕಲಿಯುಗದ ಮುಂದೆ ಹೀಗೆ ಬರ್ತಾರೆ ಜನ ಅನ್ನೋ ದೃಷ್ಟಿಗೆ ಮುಂಚೆನೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೋಚಿತ ಕರ್ಮಗಳಾಚರಿಸುತ್ತ, ನಿತ್ಯದಲ್ಲಿ ಸ್ವ ಉಚಿತವಾದ ಕರ್ಮಗಳನ್ನ ಆಚರಣೆ ಮಾಡಬೇಕು. ಅಂದ್ರೆ ಭಾಗವತ ನಮಗೆ ಒಂದು ಸಂದೇಶವನ್ನು ನೀಡ್ತದೆ. ಮಹತ್ಸೇವಾಂ ದ್ವಾರಮಾಹುರ್ ವಿಮುಕ್ತೇಹೇ ತಮೋದ್ವಾರಂ ಯೋಷಿತಾಂ ಸಂಗಿ ಸಂಗಂ ಅಂತ ಭಾಗವತ ನಮಗೆ ಕೊಟ್ಟಿರುವಂತಹ ಸಂದೇಶ. ಅಂದ್ರೆ ಯಾವಾಗಲೂ ಸಜ್ಜನರ ಸಹವಾಸವನ್ನ ಮಾಡಿ, ದೊಡ್ಡವರ ಸೇವೆಯನ್ನ ಮಾಡಿ, ಅದು ಮೋಕ್ಷಕ್ಕೆ ನಮಗೆ ದಾರಿ ಇದ್ದ ಹಾಗೆ. ಅದೇ ನೀವು ನೀಚರ ಸಹವಾಸ ಮಾಡಿದ್ರೆ, ಧರ್ಮವನ್ನ ಬಿಟ್ಟಿರುವಂತಹವರ ಸಹವಾಸ ಮಾಡಿದ್ರೆ, ದುಷ್ಟರ ಸಹವಾಸವನ್ನ ಮಾಡಿದ್ರೆ ಅದು ತಮೋದ್ವಾರಾಂ, ತಮೋದ್ವಾರ ಇದ್ದ ಹಾಗೆ, ತಮಸ್ಸಿನ ಮಾರ್ಗ ಇದ್ದ ಹಾಗೆ. ಅದಕ್ಕೆ ಹಾಗೆ ಮಾಡಬೇಡಿ ಎಂದ್ರು ಜಗನ್ನಾಥದಾಸರ ಸಂದೇಶ ಏನು ಅಂದ್ರೆ, ಸ್ವ ಉಚಿತವಾಗಿರುವಂತಹ ಕರ್ಮಗಳನ್ನ ಆಚರಣೆಯನ್ನ ಮಾಡಬೇಕು, ಎಲ್ರೂ ಮಾಡಬೇಕು.
ಬ್ರಾಹ್ಮಣರ ಕರ್ತವ್ಯ ಧರ್ಮಗಳನ್ನ ಬ್ರಾಹ್ಮಣನೇ ಮಾಡಬೇಕು, ಕ್ಷತ್ರಿಯನ ಕರ್ತವ್ಯಗಳನ್ನ ಕ್ಷತ್ರಿಯನೇ ಮಾಡಬೇಕು. ಸ್ವಧರ್ಮೇ ಕೃಷ್ಣ ಪರಮಾತ್ಮನ ಮಾತಿನ ಕನ್ನಡದ ಸಂದೇಶ ಇದು. ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿರೋ ಸಂದೇಶ, ನಿನ್ನ ಧರ್ಮವನ್ನೀ ಆಚರಣೆ ಮಾಡು, ಬೇರೆಯವ್ರ ಧರ್ಮ ಸುಲಭ ಇದೆ ಅಂತ ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡ. ನಿನ್ನ ಧರ್ಮ ನಿನಗೆ ಮುಖ್ಯವಾಗಿರುವಂಥದ್ದು. ಸ್ವ ಉಚಿತ ಕರ್ಮಗಳನ್ನಾಚರಿಸುತ್ತಾ. ಬ್ರಾಹ್ಮಣ ಇದ್ದಾನೆ, ಅವನ ಕರ್ತವ್ಯ ಏನು? ಸ್ವಕರ್ಮ ವಿಪ್ರಸ್ಯ ಜಪೋಪದೇಶೋ. ಆಚಾರ್ಯರ ಮಾತಿದು. ಸ್ವಕರ್ಮ ವಿಪ್ರಸ್ಯ ಜಪೋಪದೇಶೋ. ನಿತ್ಯದಲ್ಲಿ ಭಗವಂತನನ್ನ ಭಕ್ತಿಯಿಂದ ಜಪ ಮಾಡು, ಭಗವಂತನ ಸ್ಮರಣೆ ಮಾಡು. ಯೋಗ್ಯರಾಗಿರುವಂಥವ್ರು ಬಂದು ಕೇಳಿದಾಗ ಅವರಿಗೆ ಹಿತವಾದ ಸಾಧನೆಯ ಮಾರ್ಗವನ್ನು ಉಪದೇಶ ಮಾಡು. ಇದು ಬ್ರಾಹ್ಮಣನ ಕರ್ತವ್ಯ. ಸ್ವಕರ್ಮ ವಿಪ್ರಸ್ಯ ಜಪೋಪದೇಶೋ. ಜಪ ಮಾಡು ನಿತ್ಯ ನಿರಂತರವಾಗಿ. ಯೋಗ್ಯರು ಬಂದು ಕೇಳಿದಾಗ ಅವರಿಗೆ ಸಾಧನೆಯ ಮಾರ್ಗವನ್ನು ತಿಳಿಸು, ಭಗವಂತನ ಗುಣಗಳನ್ನು ವರ್ಣನೆ ಮಾಡು, ಅವರಿಂದ ಧರ್ಮ ಮಾಡಿಸು. ಅದು ನಿಜವಾದ ಸಾಧನೆಯ ಮಾರ್ಗ, ಅದು ಬ್ರಾಹ್ಮಣನ ಕರ್ತವ್ಯ. ಹೋಮ ಮಾಡುವಂಥದ್ದು, ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ, ಷಟ್ಕರ್ಮಗಳು ಬ್ರಾಹ್ಮಣನಿಗೆ ಹೇಳಿರುವಂಥದ್ದು. ಆ ಕರ್ಮವನ್ನು ಆಚರಣೆ ಮಾಡು. ಸ್ವವಿಹಿತ ವೃತ್ಯ ಭಗವತ್ ಆರಾಧನಮೇವ ಪರಮೋ ಧರ್ಮ. ಅದನ್ನ ಮಾಡಬೇಕಪ್ಪ, ಅದು ಅತ್ಯಂತ ಮುಖ್ಯವಾದ ಕರ್ತವ್ಯ. ಅದನ್ನ ಆಚರಣೆ ಮಾಡು. ಅಷ್ಟೇ ಅಲ್ಲ, ಕಂಡ ಕಂಡವರ ಹತ್ರ ಹೋಗಿ ಬೇಡ ಬೇಡ, ಬಹು ಬಹು ನೀಚರಲ್ಲಿಗೆ ಹೋಗಿ ಯಾಚಿಸದೆ. ಎರಡು ರೀತಿಯ ಅರ್ಥವನ್ನ ಹೇಳಿದ್ರು. ಒಂದು, ಯಾಚನೆ ಮಾಡಬೇಡ. ಇನ್ನು ಎರಡನೇದಾಗಿ ನೀಚರಲ್ಲಿ ಹೋಗಿ ಯಾಚನೆ ಮಾಡಬೇಡ. ಅನ್ನವಸನಕ್ಕಾಗಿ ಅನುದಿನವೂ ಯಾಚಿಸುತ್ತ ಅನ್ಯರ ಮನೆ ದ್ವಾರ ಕಾಯ್ದೆ ಕೃಷ್ಣ. ದಾಸರ ಮಾತನ್ನು ನಾವಿಲ್ಲಿ ಸ್ಮರಣೆ ಮಾಡಬೇಕು. ಇವತ್ತು ನಾವು ಹೇಗಿದ್ದೀವಿ ಅಂದ್ರೆ, ಅನ್ನವಸನಕ್ಕಾಗಿ ಅನುದಿನವೂ ಯಾಚಿಸುತ್ತ ಅನ್ಯರ ಮನೆ ದ್ವಾರ ಕಾಯ್ದೆ ಕೃಷ್ಣ. ದೇವರು ನಮಗೆ ಅನುಗ್ರಹ ಮಾಡೇ ಮಾಡ್ತಾನೆ. ರಕ್ಷತಿತ್ತೇವ ವಿಶ್ವಾಸ ಅನ್ನೋ ದೃಢವಾದ ವಿಶ್ವಾಸ ನಮ್ಮಲ್ಲಿಲ್ಲ. ಮಾಡ್ಲಿಲ್ಲ ಅಂದ್ರೆ ದೇವರು, ನಾವಿಷ್ಟೆಲ್ಲ ಮಾಡಿದ್ದೀವಿ, ದಾನ, ಹೋಮ, ಹವನ, ಯಜ್ಞ, ಜಪ, ಇಷ್ಟೆಲ್ಲ ತೀರ್ಥಯಾತ್ರೆ, ಚಾತುರ್ಮಾಸ್ಯ, ಏಕಾದಶಿ ವ್ರತ ಮಾಡಿದ್ದೀವಿ, ದೇವ್ರು ಕಾಣ್ತಾನೋ ಇಲ್ಲೋ, ಪ್ರಸಾದ ಕೊಡ್ತಾನೋ ಇಲ್ಲೋ, ಅನುಗ್ರಹ ಮಾಡ್ತಾನೋ ಇಲ್ಲೋ, ದೃಢವಾದ ನಂಬಿಕೆ ಇಲ್ಲ.
ಹಿರಣ್ಯಕಶಪು ಬ್ರಹ್ಮದೇವರು ಪ್ರತ್ಯಕ್ಷ ಆಗೋವರೆಗೂ ನಿತ್ಯ ನಿರಂತರವಾಗಿ ಕಾಲು ಬೆರಳಿನ ಮೇಲೆ ನಿಂತು ತಪಸ್ ಮಾಡಿದ್ದಾನೆ, ಹೆಂಡತಿ ಮಕ್ಕಳನ್ನ ಮರೆತು. ಅಂತಹ ಹಿರಣ್ಯಕಶಿಪುವಿಗಿರುವಂತಹ ರಾಕ್ಷಸ ಅವನಿಗಿರೋ ನಿಷ್ಠೆ ನಮ್ಮಲ್ಲಿಲ್ಲ. ಆ ರಾಕ್ಷಸರು, ಆ ರಾವಣ ಆಗಿರ್ಬೋದು, ಹಿರಣ್ಯಾಕ್ಷ ಹಿರಣ್ಯಕಶಿಪು ಆಗಿರ್ಬೋದು, ಎಲ್ಲಾ ಮಹಾ ಮಹಾ ರಾಕ್ಷಸರೆಲ್ಲ ಅಖಂಡವಾಗಿ ತಪಸ್ ಮಾಡದವರು, ವರಬಲದಿಂದ ಮತ್ತರಾಗಿರುವಂಥವ್ರು. ಆ ನಿಷ್ಠೆ ನಮ್ಮಲ್ಲಿಲ್ಲ. ಒಂದ್ ದಿವ್ಸ ಪೂಜಾ ಮಾಡ್ತಾರೆ, ಒಂದ್ ವಾರ ಅಂತಾರೆ, ಒಂದ್ ವಾರ ಆದ್ಮೇಲೆ ಬಿಟ್ಬಿಡ್ತಾರೆ. 48 ದಿವಸ ಮಂಡಲ ಪರ್ಯಂತರವಾಗಿ ಮಾಡಿ ಅಂತ ಯಾರಾದ್ರೂ ಹೇಳಿಬಿಟ್ರೆ, ಅಯ್ಯೋ ಅಷ್ಟು ದಿವಸ ಮಾಡ್ಬೇಕಾ ಆಚಾರ್ಯ ಅಂತ. ಮತ್ತೆ ಆ ನಿಷ್ಠತೆ ಇಲ್ಲ, ಭಕ್ತಿ ಇಲ್ಲ ಅಂದ್ಮೇಲೆ ದೇವ್ರು ಹೆಂಗ ಅನುಗ್ರಹ ಮಾಡ್ತಾನೆ? ಅದಕ್ಕೆ ಹೇಳಿದ್ರು ಜಗನ್ನಾಥದಾಸರು, ಬಲು ನೀಚರಲ್ಲಿಗೆ ಹೋಗಿ ಯಾಚಿಸದೆ ಭಗವಂತ ಖಂಡಿತವಾಗಿ ಅನುಗ್ರಹ ಮಾಡ್ತಾನೆ ಅನ್ನುವಂತಹ ರಕ್ಷತಿತ್ಯೇವ ವಿಶ್ವಾಸಃ ತದೀಯೋಹಮಿತಿ ಸ್ಮೃತಃ ಶರಣಾಗತಿರೇಷಾತ್ ವಿಷ್ಣೋರ್ ಮೋಕ್ಷ ಫಲಪ್ರದ ಅಂತ ಆಚಾರ್ಯರ ಮಾತಿದ್ದ ಹಾಗೆ ಆ ಆಚಾರ್ಯರ ಮಾತನ್ನ ಹೃದ್ಗತ ಮಾಡಿಕೊಳ್ಳಬೇಕು. ಭಗವಂತ ರಕ್ಷಣೆ ಮಾಡೇ ಮಾಡ್ತಾನೆ. ಪ್ರಹ್ಲಾದ ರಾಜ ಕರೆಯೋಕ್ಕಿಂತ ಮುಂಚೆ ಬಂದಿದ್ದಾನೆ. ಅದು ಭಗವಂತ ಭಕ್ತರ ಮೇಲೆ ಮಾಡುವಂತಹ ಅನುಗ್ರಹ. ಎಲ್ಲಾ ಕಾಲದಲ್ಲಿ ಬಂದು ರಕ್ಷಣೆ ಮಾಡ್ತಾನೆ. ಅಲ್ರಿ, ಮತ್ತೆ ಭಗವಂತ ರಕ್ಷಣೆ ಮಾಡ್ತಾನೆ ಅಂತ ಅಂತೀರಲ್ಲ, ಮತ್ತೆ ವೈಕುಂಠದಲ್ಲಿರ್ತಾನೆ ಭಗವಂತ, ಮತ್ ನಾವು ಕರೆದ್ರೆ ಬರ್ತಾನ? ಅದಕ್ಕೆ ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ, ಖೇಚರ ವಾಹ ಚರಾಚರ ಬಂಧಕ ಮೋಚಕ ನಹುದಿ ಯೋಚಿಸುತ್ತಿಪ್ಪುದೆ phalavidu baldudake. ಖೇಚರ ವಾಹಕ, ಖೇಚರ ಅಂದರೆ ಹೃದಯಾಕಾಶ, ಎಲ್ಲೋ ಇದ್ದಾನೆ ಅಂತ ಅನ್ಕೋಬೇಡ್ರಿ, ಹೃದಯಾಕಾಶದಲ್ಲೇ ಭಗವಂತ ಇದ್ದಾನೆ, ನೀವು ಕರೆದುಕೊಳ್ಳೇ ಬರ್ತಾನೆ. ಒಂದೇ ಕೂಗಳತೆ ವೈಕುಂಠ ಅಂತ ಹೇಗೆ ಹೇಳಿದ್ದಾರೋ ಹಾಗೆ ಭಗವಂತ ನಮ್ಮ ಹೃದಯದಲ್ಲೇ ಕೂತು ಭಗವಂತ ಅನುಗ್ರಹವನ್ನ ಮಾಡ್ತಾನೆ. ಅಂತಹ ಭಗವಂತನನ್ನ ನಿತ್ಯದಲ್ಲಿ ಉಪಾಸನೆ ಮಾಡು. ಯಾವತ್ತೋ ಒಂದ್ ದಿವಸ ಮಾಡಬೇಡ, ಹಬ್ಬ ಹುಣ್ಣಿಮೆ ಅಂತ ಪೂಜಾ ಮಾಡಬೇಡ. ನಿತ್ಯದಲ್ಲಿ ಅನುಕ್ಷಣ ಭಗವಂತನನ್ನ ಉಪಾಸನೆ ಮಾಡು, ಅವನ ಗುಣಗಳನ್ನ ತಿಳಿದುಕೋ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalavidu baldudake. ಕೇಚರ ವಾಹಕ ಅಂದ್ರೆ ಆಕಾಶದಲ್ಲಿ ಸಂಚಾರ ಮಾಡುವಂಥವನು, ಗರುಡ ವಾಹನನಾಗಿರುವಂಥವನು ಭಗವಂತ. ಖೇ ಅಂದ್ರೆ ಆಕಾಶದಲ್ಲಿ, ಚರ ಅಂದ್ರೆ ವಾಹನ, ಓಡಾಡುವಂತಹ ಪಕ್ಷಿ ರಾಜನಾಗಿರುವಂತಹ ಗರುಡನ ಮೇಲೆ ಆ ವಾಹನವನ್ನಾಗಿ ಉಳ್ಳಂತಹ ಭಗವಂತ ನಮ್ಮ ಮೇಲೆ ಅನುಗ್ರಹವನ್ನ ಮಾಡಲಿ. ಅಷ್ಟೇ ಅಲ್ಲ, ಚರಾಚರ ಬಂಧಕ ಅಂದ್ರು. ಚರಾಚರ ಅಂದ್ರೆ ನಿಶ್ಚಲವಾಗಿರುವಂಥದ್ದು, ಛಲವಾಗಿರುವಂಥದ್ದು, ಅಚಲವಾಗಿರುವಂಥದ್ದು, ಅಥವಾ ಚರಾಚರ ಎರಡನ್ನೂ ನಾವು ತಿಳ್ಕೊಳ್ಳಬಹುದು. ಸಂಚಾರ ಮಾಡುವಂತಹ ಅಥವಾ ಅಲ್ಲೇ ಇರುವಂತಹ ನಿಶ್ಚಲವಾಗಿರುವಂತಹ ಸ್ಥಾವರ ಜಂಗಮ ಅಂತ ನಾವೇನ್ ಹೇಳ್ತೀವಲ್ಲ, ಆ ಎರಡೂ ವಿಧವಾದ ಉಭಯ ವಿಧವಾದ ಎಲ್ಲರನ್ನ ಬಂಧನದಲ್ಲಿಟ್ಟಿದ್ದಾನೆ ಭಗವಂತ. ಬಂಧನವನ್ನೂ ಮಾಡ್ತಾನೆ, ಮೋಚನೆಯನ್ನೂ ಮಾಡ್ತಾನೆ. ನಾವೆಲ್ಲ ಬಂಧನದಲ್ಲಿರುವಂಥವರೇ. ಅದರಲ್ಲೂ ಪದಾರ್ಥಗಳ ಮೇಲೆ, ವಸ್ತುಗಳ ಮೇಲೆ, ವ್ಯಕ್ತಿಗಳ ಮೇಲೆ ಬಹಳವಾಗಿರುವಂತಹ ಮೋಹ, ಅದೇ ದೊಡ್ಡದಾಗಿರುವಂತಹ ಬಂಧನ. ಆ ಬಂಧನದಲ್ಲೇ ಮುಳುಗಿ ಮುಳುಗಿ ಹೇಳ್ತಾ ಇರ್ತೀವಿ. ಉದಾಹರಣೆಗೆ ಹೇಳೋದಾದ್ರೆ, ನಿತ್ಯದಲ್ಲಿ ನೀರನ್ನ ಕುಡಿಯಲಿಕ್ಕೋಸ್ಕರವಾಗಿ ಒಂದು ತಂಬಿಗೆಯನ್ನು ಇಟ್ಕೊಂಡಿರ್ತಾರೆ, ಎಲ್ಲ ಊಟಕ್ಕೆ ಹೋಗಿರ್ತಾರೆ. ಒಂದ್ ಸ್ವಲ್ಪ ಕೊಡ್ರಿ ನಿಮ್ ತಮ್ಗೆಯನ್ನ, ಊಟ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರೆ 10 ಸಾರಿ ಯೋಚನೆ ಮಾಡ್ತಾರೆ, ಕೊಡ್ಲೋ ಬೇಡೋ ಅಂತಾರೆ. ಕೊಟ್ರೆ ಕೊಟ್ರು, ಇಲ್ಲ ಅಂದ್ರೆ ಇಲ್ಲೇ ಇಲ್ಲ, ಏ ಇಲ್ರಿ ಹಂಗೆಲ್ಲ ಕೊಡ್ಲಿಕ್ಕಾಗಲ್ಲ ಅಂತಾರೆ. ಅಷ್ಟು ವ್ಯಾಮೋಹ ಒಂದು ತಮ್ಗೆ ಮೇಲೆ. ಇನ್ನು ಮನೆ ಮೇಲೆ, ದೇಹದ ಮೇಲೆ ನಾನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಅವರವರಿಗೆ ಅನುಭವ ಆಗಿರುವಂಥದ್ದು. ಇಷ್ಟು ವ್ಯಾಮೋಹದಲ್ಲಿ, ಬಂಧನದಲ್ಲಿ ಮುಳುಗಿ ಮುಳುಗಿ ಹೇಳ್ತಾ ಇದ್ದೀವಿ ಸಂಸಾರದಲ್ಲಿ. ಚರಾಚರ ಬಂಧಕ, ಚರ ಭೂಚರ ಜಲಚರ ಖೇಚರ ಅನ್ನುವಂತಹ ತ್ರಿವಿಧ ಸ್ಥಳದಲ್ಲಿ ಮೂರೂ ಕಡೆ ಸಂಚಾರ ಮಾಡುವಂತಹ ಎಲ್ಲ ಪ್ರಾಣಿಗಳನ್ನ ಭಗವಂತ ನಿಯಮನ ಮಾಡ್ತಾನೆ. ಅಹಂಕಾರ, ಮಮಕಾರ, ಅರಿಷಡ್ ವರ್ಗಗಳು ಅನ್ನುವಂತಹ ಪಾಶದಿಂದ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತಹ ಪಾಶಗಳು ನಮ್ಮ ಮೇಲೆ ಬಿದ್ಬಿಟ್ಟಿದ್ದಾವೆ. ಯಾರಾದ್ರೂ ಒಂದ್ ಸ್ವಲ್ಪ ಈ ಕಡೆ ಸರಿದು ಕುತ್ಕೊಳ್ರಿ ಅಂದ್ರೆ ಸಾಕು, ಅಷ್ಟೊಂದು ಕೋಪ ನಮ್ಮಲ್ಲಿ ಬರ್ತದೆ. ಈ ಹೇಳಿದ ಕೆಲಸ ಮಾಡು ಅಂತ ಯಾರಾದ್ರೂ ಹೇಳಿದ್ರೆ ಸಾಕು, ಅಷ್ಟು ಆವೇಶ, ಅಷ್ಟೊಂದು ಮನಸ್ಸಿನ ವೇದನೆ, ಯಾರಿಗೂ ತೊಂದರೆ ಆಗದೆ ಇರೋ ರೀತಿ ನಮಗೆಲ್ಲ ಅನುಕೂಲ ಆಗ್ಲಿ ಅನ್ನುವಂತಹ ಭಾವನೆ ಎಲ್ಲಾ ಕಾಲದಲ್ಲಾಗ್ಲಿ ಅನ್ನುವಂತಹ ಭಾವನೆ ನಾವಿರೋದನ್ನ ಕಾಣ್ತಾ ಇದ್ದೀವಿ. ಅದಕ್ಕೆ ಈ ಎಲ್ಲವನ್ನ ಬಂಧನದಲ್ಲಿಟ್ಟು ಭಗವಂತ ತನ್ನ ಸ್ವಾತಂತ್ರ್ಯವನ್ನು ತೋರಿಸ್ತಾನೆ. ಭಗವಂತ ಸ್ವತಂತ್ರೋ ಭಗವಾನ್ ವಿಷ್ಣು, ಭಗವಂತ ಸ್ವತಂತ್ರನಾಗಿರುವಂಥವ್ನು, ಲಕ್ಷ್ಮೀದೇವಿಯನ್ನೇ ತನ್ನ ಹಿಡಿತದಲ್ಲಿಟ್ಟುಕೊಂಡಿರುವಂಥವನು ಭಗವಂತ. ಬ್ರಹ್ಮಾದಿ ದೇವತೆಗಳಂತೂ ಸರಿನೇ ಸರಿ. ಅದನ್ನಿಲ್ಲಿ ಹೇಳಿದ್ರು, ಸೋಚಿತ ಕರ್ಮಗಳಾಚರಿಸುತ್ತ ಬಲು ನೀಚರಲ್ಲಿಗೆ ಬೋಗಿ ಯಾಚಿಸದೆ.
ವಿಜಯದಾಸರು ಇವರ ಗುರುಗಳಾಗಿರುವಂತಹ ಗೋಪಾಲದಾಸರ ಗುರುಗಳು ವಿಜಯದಾಸರು. ಅವರೊಂದ್ ಕಡೆ ಹೇಳ್ತಾರೆ, ನೀಚೋಚ್ಚ ತಿಳಿಯದೆ ಸರ್ವರ ಚರಣಕ್ಕೆ ಚಾಚಿದೆ ನೊಸಲ ಹಸ್ತಗಳ, ಯೋಚಿಸಿ ನೋಡಲು ಸೋಜಿಗವಾಗಿದೆ ವಾಚಕ್ಕೆ ನಿಲುಕದೋ ಹರಿಯೇ. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಳ. ನೀಚೋಚ್ಚ ತಿಳಿಯದೆ ಭಗವಂತ ಇವ್ರು ಯಾರು, ಇವ್ರು ಉಚ್ಚರ ನೀಚರ, ಇವ್ರು ಧಾರ್ಮಿಕರ ಅಧಾರ್ಮಿಕರ ಅನ್ನುವಂತಹ ವಿಭಾಗವನ್ನ ಮಾಡದೆ, ನೀಚೋಚ್ಚ ತಿಳಿಯದೆ ಸರ್ವರ ಚರಣಕ್ಕೆ, ಎಲ್ಲರ ಚರಣಕ್ಕೆ ನಾನೇನ್ ಮಾಡ್ತಾ ಇದ್ದೀನಿ, ಹೋಗಿ ಕೈ ಮುಗ್ತಾ ಇದ್ದೀನಿ. ಭಗವಂತ ನಿನ್ನನ್ನು ಸ್ತೋತ್ರ ಮಾಡಬೇಕು, ನಿನಗೆ ಕೈ ಮುಗಿಬೇಕು, ಸರ್ವೋತ್ತಮನಾಗಿರುವಂತಹ ನಿನ್ನ ಆರಾಧನೆ ಮಾಡಬೇಕು, ಅದನ್ನು ಬಿಟ್ಬಿಟ್ಟಿದ್ದೀನಿ. ನೀಚೋಚ್ಚ ತಿಳಿಯದೆ ಸರ್ವರ ಚರಣಕ್ಕೆ ಚಾಚಿದೆ ನೊಸಲ ಹಸ್ತಗಳ. ವಿಜಯದಾಸರು ನಮ್ಮ ಸಲುವಾಗಿ ಎಷ್ಟು ನುಡಿಮುತ್ತನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರ ಶಿಷ್ಯರ ಶಿಷ್ಯರು ನಮ್ಮ ಜಗನ್ನಾಥದಾಸರು ಅದನ್ನೇ ಹೇಳಿದ್ರು, ಬಹು ನೀಚರಲ್ಲಿಗೆ ಹೋಗಿ ಯಾಚಿಸದೆ, ಯಾಚನೆ ಮಾಡಬೇಡ, ನೀಚರಲ್ಲಿ ಯಾಚನೆ ಮಾಡಬೇಡ, ಜ್ಞಾನಿಗಳ ಮನೆಗಾದ್ರೆ ಹೋಗು, ಕಾಡಿ ಬೇಡಿ ಆದ್ರೂ ಅವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಬ, ಕೊನೆಗೆ ನೀರ್ ಕುಡ್ಕೊಂಬ ಅವ್ರ ಮನೆಗೆ ಹೋಗಿ. ಅದು ಒಳ್ಳೆ ಅನ್ನ ನಿನಗೆ ಮೋಕ್ಷಕ್ಕೆ ಸಾಧನಭೂತವಾಗಿರುವಂತಹ ಜ್ಞಾನವನ್ನು ತಂದುಕೊಡ್ತದೆ. ಆದರೆ ನೀಚರ ಮನೆಗೆ ಯಾವತ್ತೂ ಯಾಚನೆ ಮಾಡಬೇಡ. ಯಾಕೆ ಅಂದ್ರೆ ನಿನ್ನ ನೀತಿ ಅಂತ ಏನಿದೆ ಅಲ್ಲ, ಒಳ್ಳೆಯ ನಡತೆ ಅಂತ ಏನಿದೆ ಅಲ್ಲ, ಅದು ಬಹಳ ಅಧಪತನಕ್ಕೆ ಹೋಗ್ತದೆ ನೀಚರಲ್ಲಿ ಯಾಚನೆ ಮಾಡಿದ್ರೆ. ಅದಕ್ಕೆ ಜಗನ್ನಾಥದಾಸರು ಎಚ್ಚರಿಕೆಯನ್ನು ಕೊಟ್ಟರು. ಸೋಚಿತ ಕರ್ಮಗಳಾಚರಿಸುತ್ತ ಬಲು ನೀಚರಲ್ಲಿಗೆ ಹೋಗಿ ಯಾಚಿಸದೆ. ಮತ್ತೇನ್ ಮಾಡ್ಬೇಕು ನಾನು ಸಾಧನಕ ಜೀವಿಯಾಗಿರುವಂಥವನು? ಖೇಚರವಾಹ ಚರಾಚರ ಬಂಧಕ ಮೋಚಕನ ಹೃದಿ ಯೋಚಿಸುತ್ತಿಪ್ಪುದೇ phalavidu baldudake. ಭಗವಂತ ಬಂಧನ ಮಾಡಿ ಈ ಎಲ್ಲ ಪದಾರ್ಥಗಳ ಮೇಲೆ ನನಗೆ ಇದೇ ಹೆಚ್ಚು ಅಂತ ಅನಿಸ್ಬೇಡ, ನಿನ್ನ ಪೂಜಾ ಮಾಡೋದು ಹೆಚ್ಚು ಅಂತ ಅನಿಸು, ನಿನ್ನ ಪೂಜೆಯನ್ನ ಮಾಡೋದು ಮುಖ್ಯವಾದ ಸಾಧನೆ ಅಂತ ನನಗಾಗ್ಲಿ. ಯಾವ ವಸ್ತುಗಳ ಮೇಲೂ ಅಭಿಮಾನ ಬರಬಾರದು, ಅಭಿಮಾನವೇ ದುಃಖಕ್ಕೆ ಕಾರಣ. ಭಗವದ್ಗೀತೆ ನಮಗೆ ಕೊಡ್ತಿರುವಂತಹ ಸಂದೇಶ. ಹಾಗಾಗಿ ಭಾಗವತದಲ್ಲೂ ಒಂದು ಮಾತು ಬರ್ತದೆ, ವಿಷ್ಣು ತತ್ವ ನಿರ್ಣಯದಲ್ಲೂ ಹೇಳ್ತಾರೆ, ಬಂಧಕೋ ಭವಪಾಶೇನ ಭವಪಾಶಶ್ಚ ಮೋಚಕಃ. ಭಗವಂತ ಎರಡನ್ನೂ ಮಾಡ್ತಾನೆ, ಬಂಧನವನ್ನೂ ಮಾಡ್ತಾನೆ ಭವಪಾಶದಿಂದ. ಭವಪಾಶಶ್ಚ ಮೋಚಕಃ. ಯಾರು ಭಗವಂತನನ್ನ ಯಥಾರ್ಥವಾಗಿ ತಿಳಿತಾರೋ ಅವರನ್ನ ಈ ಬಂಧನದಿಂದ ಬಿಡುಗಡೆ ಮಾಡಿ ಭಗವಂತ ಅನುಗ್ರಹವನ್ನ ಮಾಡ್ತಾನೆ. ಅಷ್ಟೇ ಅಲ್ಲ, ಯಾರು ಭಗವಂತನನ್ನ ಸರಿಯಾಗಿ ತಿಳಿತಾರೋ ಅವರಿಗೆ ಈ ಬಂಧನ ಅಷ್ಟೇ ಅಲ್ಲ, ಭವಬಂಧನವನ್ನ ಬಿಡಿಸಿ ಮೋಕ್ಷವನ್ನೇ ನೀಡ್ತಾನೆ ಭಗವಂತ ಸಾಧಕನಾಗಿರುವಂತಹ ಜೀವಿಗೆ. ಅದೆಲ್ಲವನ್ನ ವ್ಯಾಖ್ಯಾನದಲ್ಲಿ ಬಹಳ ಸುಂದರವಾಗಿ ನಮಗೆ ತಿಳಿಸ್ತಾರೆ. ಸೋಚಿತ ಕರ್ಮಗಳಾಚರಿಸುತ್ತ ಬಲು ನೀಚರಲ್ಲಿಗೆ ಹೋಗಿ ಯಾಚಿಸದೆ, ಕೆಚರವಾಹ ಚರಾಚರ ಬಂಧಕ ಮೋಚಕನಹುದಿನ್ ಯೋಚಿಸುತ್ತಿಪ್ಪುದೇ phalavidu baldudake. ಸಾರಾಂಶವನ್ನು ನೋಡೋದಾದ್ರೆ ಇಡೀ ಪದ್ಯದಲ್ಲಿ ನಮಗೆ ಕೊಟ್ಟಿರುವಂತಹ ದಿವ್ಯವಾಗಿರುವಂತಹ ಸಂದೇಶ ಈ ಪದ್ಯದಲ್ಲಿ ತನಗೆ ಸ್ವಉಚಿತವಾಗಿರುವಂತಹ ನಿತ್ಯ ಕರ್ಮಗಳನ್ನ ಒಂದು ದಿವಸವೂ ತಪ್ಪಿಸದೆ ಕಾಲ ಕಾಲಕ್ಕೆ ಆಯಾ ಕರ್ಮಗಳನ್ನ ಮಾಡುವಂಥದ್ದು ಅದು ಮುಖ್ಯವಾದ ಕರ್ತವ್ಯ, ಎಲ್ಲರಿಗೂ ಸೇರಿಸೇ ಹೇಳಿದ್ದಾರೆ. ಜೊತೆಗೆ ಭಗವಂತನ ಆರಾಧನೆಯನ್ನ ಮಾಡಬೇಕು, ಅವನ ಗುಣಗಳನ್ನು ತಿಳಿದುಕೊಳ್ಳಬೇಕು. ಖೇಚರವಾಹಕ ಚರಾಚರ ಬಂಧಕ, ಎಲ್ಲರನ್ನ ಬಂಧನ ಮಾಡ್ತಾನೆ, ಎಲ್ಲರನ್ನು ಮೋಚನೆನೂ ಮಾಡ್ತಾನೆ. ಎರಡೂ ಶಕ್ತಿ ಭಗವಂತನಲ್ಲಿದೆ. ಶಾಪಾದಪಿ ಶರಾದಪಿ ಅಂತ ಅಂತಾರಲ್ಲ, ಹಾಗೆ ಭಗವಂತ ಬಂಧಕೋ ಭವಪಾಶೇನ ಭವಪಾಶಶ್ಚ ಮೋಚಕಃ ಅಂತ ಹೇಳದ ಹಾಗೆ ಯಾರು ಈ ರೀತಿ ಉಪಾಸನೆಯನ್ನ ಮಾಡ್ತಾರೋ ಅವರನ್ನ ಭಗವಂತ ಏನ್ ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ. ಅಂಥದ್ದು ಭಗವಂತನ ಗುಣ. ಈ ರೀತಿಯಾಗಿರು ನೀನು ಅಂತ ಹೇಳಿ ಜಗನ್ನಾಥದಾಸರು ಮೊದಲನೇ ಪದ್ಯದಲ್ಲಿ ಸಾಧಕ ಜೀವಿಗೆ ಕೊಟ್ಟಿರುವಂತಹ ಸಂದೇಶ ಇದು. ಗರುಡ ವಾಹನನಾಗಿರುವಂತಹ ಗರುಡ ದೇವರು ವೇದಕ್ಕೆ ಅಭಿಮಾನಿಯಾಗಿರುವಂಥವ್ರು. ಆ ಮೂಲದಲ್ಲಿ ಆ ಗರುಡ ದೇವರ ವಿಶೇಷವಾದ ಅನುಗ್ರಹ ಬೇಕು. ಆ ವೇದಗಳ ಒಂದು ವಾಣಿ ನಮಗೆ ಅರ್ಥ ಆಗಬೇಕು ಅಂದ್ರೆ ವಾಯುದೇವರ ಅನುಗ್ರಹ ಬೇಕು. ಲಕ್ಷ್ಮೀದೇವಿ ವೇದದಿಂದ ಪ್ರತಿಪಾದ್ಯಳಾಗಿರುವಂಥವಳು, ವಾಯುದೇವರು ಪ್ರತಿಪಾದ್ಯರಾಗಿರುವಂಥವ್ರು. ಆ ಎಲ್ಲ ಜ್ಞಾನ ಭಗವಂತನ ಅರಿವು ನಮಗೆ ಬೇಕು ಅನ್ಲಿಕ್ಕೋಸ್ಕರವಾಗಿ ಆ ಶಬ್ದವನ್ನು ಬಳಸಿದ್ದಾರೆ ಅಂತ ಅನಿಸ್ತದೆ. ಸುಖೇಚರವಾಹ ಚರಾಚರ ಬಂಧಕ ಮೋಚಕನಹುದಿನ್ ಯೋಚಿಸುತ್ತಿಪ್ಪುದೇ. ಈ ರೀತಿಯಾಗಿ ಯಾರು ಉಪಾಸನೆಯನ್ನ ಮಾಡ್ತಾರೋ ಅವರಿಗೆ ಭಗವಂತ ಅನುಗ್ರಹ ಮಾಡ್ತಾನೆ. ಇದು ನಿಜವಾದ ಜೀವಿಯ ಲಕ್ಷಣ, ಸಾಧಕ ಜೀವಿಯ ಲಕ್ಷಣ ಈ ರೀತಿಯಾಗಿ ತಿಳಿಯುವಂಥದ್ದು, ಯಥಾರ್ಥವಾಗಿ ತಿಳಿಯುವಂಥದ್ದು. ಗುರುಗಳ ದ್ವಾರ ಈ ಜ್ಞಾನವನ್ನ ಪಡಿಬೇಕಪ್ಪ. ನಮ್ಮನ್ನ ಈ ಸಂಸಾರದಿಂದ ಬಿಡುಗಡೆ ಮಾಡಿಸಿ ಮೋಕ್ಷವನ್ನ ಕೊಡುವಂತಹ ಸರ್ವೋತ್ತಮನಾದ ದೇವತೆ ಅದು ಭಗವಂತ ಮಾತ್ರ.
ಭಗವಂತ ಮೋಕ್ಷವನ್ನ ನೀಡುವಂಥವನು. ಆ ಭಗವಂತನನ್ನ, ಆ ಭಗವಂತನ ಗುಣಗಳನ್ನ, ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalavidu baldudake.